ನಾನು ಮನಸ್ಸು ಮಾಡಿದರೆ Siddaramaiah ನವರೇ, ಪೊನ್ನಣ್ಣವರೇ, ನಾನು ಇದನ್ನೆಲ್ಲ ಮುಚ್ಚಾಕೊಳ್ಳೋಕ್ಕಾಯ್ತಿರ್ಲಿಲ್ಲ. ಇದು ಯಾವುದು ಪದ ಬಳಸಲ್ಲ. ಇದನ್ನು 5 ನಿಮಿಷದಲ್ಲಿ ಕ್ಲೋಸ್ ಮಾಡಿಸ್ಬೋದಾಗಿತ್ತು ನಾನು. ಆ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ. ಈಗ 2 ದಿವಸದಿಂದ ಇನ್ನೊಂದು ಕೆದಕವ್ರೆ, ಅದು ಎಂಥದೋ ಒಂದು ಕೇಸ್ನ. ಯಾರೋ ಮುಗ್ದಮ್ ಅಂತಲಂತೆ, ಅವನು ಯಾವನೋ ಡಿವೈಎಸ್ಪಿ. ಸಾರ್ ಬಿಡಿ ಸಾರ್, ನನಗೆ ನೋಟಿಸ್ ಕೊಟ್ಟು ಕರೆಸ್ತೀನಿ ಆಫೀಸ್ಗೆ ಅಂತ ಹೇಳೋನಂತೀಗ. ಇವನು ಯಾರೋ ಮುಗ್ದಮ್ ಅಂತ ಹೇಳಿ ಡಿವೈಎಸ್ಪಿ ಕೂತು ಚರ್ಚೆ ಮಾಡವ್ರೆ. ಏನಾಗುತ್ತೋ ಅಲ್ಲಿ ಒಂದು ನೋಟಿಸ್ ಕೊಟ್ಟು ಕುಮಾರಸ್ವಾಮಿ ಇನ್ನೊಂದು ಮುಜುಗರ ಆಗಬೇಕು, ಕರೆಸ್ಬೇಕು ಅಂತೇಳಿ ಕರೆಸ್ಲಿ. ಏನಿದೆ ಅದರಲ್ಲಿ? ಅವನು ಯಾವನೋ ಡಿವೈಎಸ್ಪಿ ಅಂತ ಮುಗ್ದಮ್ ಅಂತ, ಹಾಂ, ಬಸವರಾಜ ಮುಗ್ದಮ್ಮ. ಬಿಡಿ ಸಾರ್, ನನಗೆ ಕೊಟ್ಬಿಡಿ ಸರ್, ನಾನು ಕರೆಸ್ತೀನಿ, ಗೊತ್ತು ನನಗೆ, ನೋಟಿಸ್ ಕೊಟ್ಟು ಅಂತ ಹೇಳೋರಂತ ಪಾಪ. ಅದೊಂದಿಗೆ ನಡೀತಾ ಇದೆ, ನಡೆಸಲಿ. ಇದಕ್ಕೆಲ್ಲ ಎದರಲ್ಲ ಪಾಪ ನಮ್ಮ ಡೆಪ್ಟಿ CM ಹೇಳೋರೆ, Siddaramaiah ನವರು ಅವರ ರಕ್ತದಲ್ಲೇ ಭಯ ಅನ್ನೋದಿಲ್ಲ ಅಂತ ಅದೇನೋ ಹೇಳ್ಕೊಂಡವ್ರು, ಏನೋ ಪದ ಬಳಸೋರು, ಯಾರಿಗೂ ಎದರಲ್ಲ ಅಂತೇಳಿ. ನೀವ್ಯಾರು ಎದರಲ್ಲ ಅನ್ನೋದು ಗೊತ್ತು ನನಗೆ. ಯಾವ್ಯಾವ ರೀತಿ ಸಂವಿಧಾನದ ಸಂಸ್ಥೆಗಳನ್ನು ಎಷ್ಟೆಷ್ಟು ಮಟ್ಟಿಗೆ ಹೇಗೆ ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಸಾವಿರಾರು ಉದಾಹರಣೆ ಕೊಡಬಲ್ಲೆ, ಆದರೆ ಮಾತಾಡಾಗಿಲ್ಲ. ಇದೊಂದು ಭಾಗ.